ಖಾಸಗಿ ಫೈನಾನ್ಸ್ಗಳಲ್ಲಿ ಚಿನ್ನ ಗಿರವಿ ಇಡುವ ಗ್ರಾಹಕರೇ ಎಚ್ಚರ, ಎಚ್ಚರ, ಎಚ್ಚರ. ಸಾಲ ವಾಪಸ್ ಕಟ್ಟಿದ್ರೂ ಗಿರವಿಯಿಟ್ಟ ಚಿನ್ನ ಕೊಡದ ESAF ಫೈನಾನ್ಸ್ ದಗಲ್ಬಾಜಿ ಸಿಬ್ಬಂದಿ. ಶ್ರೀರಂಗಪಟ್ಟಣದ ESAF ಫೈನಾನ್ಸ್ ಸಿಬ್ಬಂದಿಗಳ ಕಳ್ಳಾಟಕ್ಕೆ ಚಿನ್ನ ಅಡವಿಟ್ಟ ಮಹಿಳೆ ಬಲಿ. ಸಿಬ್ಬಂದಿಗಳ ತಿಂಗಳ ಟಾರ್ಗೆಟ್ ಕಂಪ್ಲೀಟ್ ಮಾಡಲು ಒಂದೇ ಚಿನ್ನಕ್ಕೆ ಎರಡು ಮೂರು ಬಾರಿ ಸಾಲ. ದುಡ್ಡು ಕಟ್ಟಿ ಮೂರ್ನಾಲ್ಕು ದಿನವಾದರೂ ಚಿನ್ನ ನೀಡದೆ ಸತಾಯಿಸಿದ ESAF ಫೋರ್ ಟ್ವೆಂಟಿ ಸಿಬ್ಬಂದಿ. ಅಡವಿಟ್ಟ ಚಿನ್ನ ಕೊಡಿ ಎಂದು ಕಣ್ಣೀರಿಟ್ಟರೂ ಕರಗಲಿಲ್ಲ ESAF ಫೈನಾನ್ಸ್ನವರ ಕಲ್ಲು ಹೃದಯ. ಕಷ್ಟದ ಪರಿಸ್ಥಿತಿಯಲ್ಲಿ ಅವಶ್ಯಕತೆಗೆ ಬೇಗ ಸಾಲ ಸಿಗುತ್ತೆ ಅಂತ ಖಾಸಗಿ ಫೈನಾನ್ಸ್ನಲ್ಲಿ ಗೋಲ್ಡ್ ಪ್ಲೆಡ್ಜ್ ಮಾಡಿ ಇದೀಗ ಹಣವೂ ಇಲ್ಲ ಚಿನ್ನವೂ ಇಲ್ಲದೆ ಮಹಿಳೆಯೋರ್ವರು ಎರಡು ಮೂರು ದಿನಗಳ ಕಾಲ ಪರದಾಡಿದ ಘಟನೆ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ನಡೆದಿದೆ. ಶ್ರೀರಂಗಪಟ್ಟಣದಲ್ಲಿರುವ ESAF ಫೈನಾನ್ಸ್ನಲ್ಲಿ ಮಹಿಳೆಯೋರ್ವರು ಚಿನ್ನ ಅಡವಿಟ್ಟಿದ್ದಾರೆ. ಹಣ ಸಿಕ್ಕ ನಂತರ ESAF ನೀಡಿದ ಹಣಕ್ಕೆ ಬಡ್ಡಿ ಸೇರಿಸಿ ಯಾವುದೇ ಬಾಕಿ ಉಳಿಯದಂತೆ ಪೈಸಾ ಟು ಪೈಸಾ ಚುಕ್ತಾ ಮಾಡಿದ್ದಾರೆ. ಮುಗ್ಧ ಮಹಿಳೆಯಿಂದ ಸಾಲದ ಹಣ ಪಡೆದ ಈಸಾಫ್ನ ದಗಲ್ಬಾಜಿ ಸಿಬ್ಬಂದಿ ಅಡವಿಟ್ಟಿದ್ದ ಮಹಿಳೆಯ ಚಿನ್ನವನ್ನ ವಾಪಸ್ ನೀಡದೆ ನಮಗೆ ತಿಂಗಳ ಟಾರ್ಗೆಟ್ ಆಗಿಲ್ಲ, ಮತ್ತೊಮ್ಮೆ ಪ್ಲೆಡ್ಜ್ ಮಾಡಿ ಹಣ ತಗೊಳ್ಳಿ, ನಮಗೆ ಹೆಲ್ಪ್ ಮಾಡಿ ಪ್ಲೀಸ್ ಎಂದು ಗೋಗರೆದು ಮತ್ತೆ ಬಲವಂತವಾಗಿ ಚಿನ್ನ ಅಡವಿಟ್ಟುಕೊಂಡು ನಂತರ ಚಿನ್ನ ವಾಪಸ್ ನೀಡದೆ ದರ್ಪದಿಂದ ವರ್ತಿಸಿದ್ದಾರೆ ಈಸಾಫ್ನ ಕಲ್ಲು ಮನಸ್ಸಿನ ಫೋರ್ ಟ್ವೆಂಟಿ ಸಿಬ್ಬಂದಿಗಳು.
ನೋಡ್ತಾ ಇದ್ದೀನಿ ನಾನು ಮಾಡ್ತಾ ಇರೋದನ್ನ ಬೆಳಗ್ಗೆಯಿಂದ. ನೀವು ಶುಕ್ರವಾರ ದಿನ ಏನಂದ್ರಿ? ನೀವು ಶುಕ್ರವಾರ ಏನಂದ್ರಿ? ಏನಂದ್ರಿ ನೀವು ಶುಕ್ರವಾರ ದಿನ?
ಸುಮ್ಮನೆ ಹೋಗಿದ್ವಲ್ಲ ನಾವು ನಾವು ನಿಮ್ಗೆ
ಏಳು ದಿನ ಎಂಟು ದಿನ ಅಂದ್ಬಿಟ್ಟು ಒಂದು ತಿಂಗಳು ಅಂದ್ಬಿಟ್ಟು ಏನು ಆಟ ಆಡ್ತಿದ್ದೀರಾ?
ಕ್ಲೋಸ್ ಆಗಿದ್ದಾಗಲೂ ಅಪ್ರೂವಲ್ ತಗೊಂಡೇ ಮಾಡಿರೋದು, ಈಗಲೂ ಅಪ್ರೂವಲ್ ತಗೊಂಡು ಮಾಡ್ತಾರೆ. ಅಪ್ರೂವಲ್ ಹಾಕಿದ್ದಾರೆ, ಬರುತ್ತೆ.
ರಾತ್ರಿ ಏಳು ಗಂಟೆ ಮಾಡ್ತೀರಾ? ಏಳು ಗಂಟೆ ಗಂಟೆ ಕಾಯ್ಕೊ ಕೂತ್ಕೊಳ್ಳೋದಾ?
ತಕ್ಷಣ ಕೊಟ್ಟು ಕಳಿಸಿ ನಮ್ಗೇನು.
ಎಷ್ಟು ತನಕ ಅದನ್ನ ಹೇಳಿ. ಬೆಳಗ್ಗೆ ಅರ್ಧ ಗಂಟೆ ಒನ್ ಅವರ್ ಅಂತ ನೀವು ಹೇಳಿದ್ ನಮ್ಗೆ ಶುಕ್ರವಾರ.
ಮೇಡಮ್, ಹೌದು, ಇಲ್ಲ ಅಂತ ಇಲ್ಲ ಅಂತ ಹೇಳಿಲ್ವಾ?
ಶುಕ್ರವಾರ ಏನಂದ್ರಿ ನೀವು? ಮತ್ತೆ ಪ್ಲೆಡ್ಜ್ ಮಾಡಿ ಅರ್ಧ ಗಂಟೆಲಿ ಕೊಡ್ತೀನಿ ಅಂದ್ರಿ. ಕೊಟ್ರಾ ನೀವು? ನಾನು ದುಡ್ಡು ಕೊಡ್ರಿ ಹೋಯ್ತೀನಿ, ದುಡ್ಡು ಕೊಡಿ ಇಲ್ಲ ಒಡವೆ ಕೊಡಿ ಹೋಯ್ತೀವಿ, ಎರಡು ನಿಮ್ಗೆ ಕೊಟ್ಬಿಟ್ಟು ನಮ್ಗೇನು ಹೋಗಕ್ಕೆ ಹುಚ್ಚುನಾಯಿ ಕಚ್ಚೋಯ್ತಾ?
ಮತ್ತೆ
ದುಡ್ಡು ಅಕೌಂಟ್ಗೆ ಬೆಚ್ಚಗೆ ಹಾಕಿಸ್ಕೊಬಿಟ್ಟು ಒಡವೆ ಕೊಡ್ದೆ ನಾಟ್ಕಾಡ್ಬೇಡಿ ನೀವುಗಳು.
ವೆಯ್ಟ್ ಮಾಡಕ್ಕೆ ಹೇಳಿ. ಸುಮ್ಮನೆ ಕಿರ್ಚಾಡಿದ್ರೆ ಏನು ಪ್ರಯೋಜನ ಇಲ್ಲ, ಬರೀ ಮೆಂಟಾಲಿಟಿ ಆಡೋದು ಎಲ್ರಿಗೂ.
ಏನು ಮೆಂಟಾಲಿಟಿ? ಏನು ಮೆಂಟಾಲಿಟಿ? ನೀವು ಸರಿಯಾಗಿ ಇಟ್ಕೊಂಡು ಮೆಂಟಾಲಿಟಿ ಕೆಲಸ ಮಾಡಿ ನೀವು.
ಮೇಡಮ್, ನಿಮ್ಗೆ ನಾನು ಮಾತಾಡ್ತಾ ಇಲ್ಲ, ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗಲ್ಲ. ನೀವು ಆರಾಮಾಗಿ ಕೂತ್ಕೊಳ್ಳಿ.
ಏನು ಅರ್ಥ ಆಗಲ್ಲ? ಏನು ನೀವು ಮಾಡ್ತೀರಾ ನಮ್ಗೆ ಅರ್ಥ ಆಯ್ತಾ ಇದೆ, ನೀವು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ ಕೆಲಸಗಳನ್ನ ಅಂತ.
ಎಲ್ರ ಮೆಂಟಾಲಿಟಿನೂ ಹಾಳಾಗತ್ತೆ ನೀವು ಈ ತರ ಕಿರ್ಚಾಡ್ತಿದ್ರೆ, ಎಲ್ರಿಗೂ ಅಷ್ಟೇ.
ಯಾ
ಸರ್, ಇಷ್ಟು ಪ್ರಾಬ್ಲಮ್ ಐತೆ ಅಂತ ಶುಕ್ರವಾರನೇ ಹೇಳ್ಬೇಕಿತ್ತಲ್ವ ನೀವು ನಮಗೆ?
ಶುಕ್ರವಾರ ಹೇಳ್ದೆ ಏನಕ್ಕೆ ಈಗ ತಪ್ಪು ಕೆಲಸ ಮಾಡಿದ್ರಿ ನೀವು?
ಅರ್ಧ ಗಂಟೆಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನಾನು ನಾಯಿ ಥರ ಕಾಯಿಸಿ ಕುಡ್ಸಿದ್ದೀರಲ್ಲ, ಒಡವೆನೂ ಕೊಡದೆ ದುಡ್ಡು ಕೊಡ್ದೇನೆ, ದುಡ್ಡು ಹಾಕಿಸ್ಕೊಂಡೆ ಅಕೌಂಟಿಗೆ.
ಇಲ್ಲೇ ಇರ್ತೀನಿ ಮಾಡಿ.
ಪ್ಯಾಂಟಿಗಿಟ್ಟು ಬಂತಪ್ಪ ಅವ್ರದ್ದು.
ನನಗೆ ಅಲ್ಲಿ ಹೋಗಕ್ಕೆ ಇನ್ನೇನು ಡೈರೆಕ್ಟ್.
ESAF ಸಿಬ್ಬಂದಿಗಳ ಮಂತ್ಲಿ ಟಾರ್ಗೆಟ್ಗಾಗಿ ಹೆಲ್ಪ್ ಮಾಡಿದ್ದ ಮಹಿಳೆ ಗೋಕರೆದು ಅತ್ತರೂ ಪಾಪಿ ಸಿಬ್ಬಂದಿಗಳ ಮನಸ್ಸು ಕರಗಲಿಲ್ಲ. ದುಡ್ಡು ಕಟ್ಟಿದ್ರೂ ಚಿನ್ನ ಕೊಡ್ತಿಲ್ಲ, ಇತ್ತ ಹಣವೂ ಇಲ್ಲ ಅತ್ತ ಚಿನ್ನವೂ ಇಲ್ಲದೆ ಮಹಿಳೆ ಕಂಗಾಲಾಗಿದ್ದಾರೆ. ಪರಿಚಯಸ್ಥರಿಗೆ ಕರೆ ಮಾಡಿ ESAF ಫೈನಾನ್ಸ್ ಬಳಿ ಬರೋದಕ್ಕೆ ಹೇಳಿದ್ದಾರೆ. ನೆರವಿಗೆ ಬಂದ ಮಹಿಳೆಯೋರ್ವರು ಏರುಧ್ವನಿಯಲ್ಲಿ ಪ್ರಶ್ನಿಸಿದ್ರೆ ನಮಗೆ ಅಪ್ರೂವಲ್ ಸಿಕ್ಕಿಲ್ಲ, ಸ್ವಲ್ಪ ತಡವಾಗ್ತಿದೆ, ಬೇಕಿದ್ರೆ ಕಾಯಲೇಬೇಕು ಎಂದು ಮಾಡಿದ ಸಹಾಯ ಮರೆತು ಮೃಗಗಳಂತೆ ವರ್ತಿಸಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಹಿಳೆಯರಿಗೆ ESAF ಸಿಬ್ಬಂದಿಗಳೇ ಆವಾಜ್ ಹಾಕುವ ಮಟ್ಟಕ್ಕೆ ತಲುಪಿದ್ರು ಅಂದ್ರೆ ಇವರ ದುರಹಂಕಾರವನ್ನ ನೀವೇ ಊಹಿಸಿಕೊಳ್ಬೇಕು. ನಂತರ ತಮಗೆ ಪರಿಚಯವಿದ್ದ ಪ್ರಭಾವಿ ವ್ಯಕ್ತಿಯಿಂದ ಕರೆ ಮಾಡಿಸಿ ಪೊಲೀಸ್ ಸ್ಟೇಷನ್, ನ್ಯೂಸ್ ಚಾನೆಲ್ಗಳಿಗೆ ದೂರು ನೀಡುತ್ತೇವೆಂದು ಹೇಳಿದಾಗ ಎದ್ನೋ ಬಿದ್ನೋ ಅಂತ ಮಹಿಳೆಯ ಚಿನ್ನ ವಾಪಸ್ ನೀಡಿದ್ದಾರೆ ESAF ಫೈನಾನ್ಸ್ನ ರೌಡಿ ಸಿಬ್ಬಂದಿಗಳು. ಇನ್ಮುಂದೆ ಈಸಾಫ್ನಲ್ಲಿ ಚಿನ್ನ ಅಡವಿಡುವ ಮುನ್ನ ಗ್ರಾಹಕರು ಒಂದಲ್ಲ ಹತ್ತು ಬಾರಿ ಯೋಚಿಸಬೇಕಾದ ಸ್ಥಿತಿ ಸಾರ್ವಜನಿಕರದ್ದಾಗಿದೆ.
ನೋಡ್ತಾ ಇದ್ದೀನಿ ನಾನು ಮಾಡ್ತಾ ಇರೋದನ್ನ ಬೆಳಗ್ಗೆಯಿಂದ. ನೀವು ಶುಕ್ರವಾರ ದಿನ ಏನಂದ್ರಿ? ನೀವು ಶುಕ್ರವಾರ ಏನಂದ್ರಿ? ಏನಂದ್ರಿ ನೀವು ಶುಕ್ರವಾರ ದಿನ?
ಸುಮ್ಮನೆ ಹೋಗಿದ್ವಲ್ಲ ನಾವು ನಾವು ನಿಮ್ಗೆ
ಏಳು ದಿನ ಎಂಟು ದಿನ ಅಂದ್ಬಿಟ್ಟು ಒಂದು ತಿಂಗಳು ಅಂದ್ಬಿಟ್ಟು ಏನು ಆಟ ಆಡ್ತಿದ್ದೀರಾ?
ಕ್ಲೋಸ್ ಆಗಿದ್ದಾಗಲೂ ಅಪ್ರೂವಲ್ ತಗೊಂಡೇ ಮಾಡೋದು, ಈಗಲೂ ಅಪ್ರೂವಲ್ ತಗೊಂಡು ಮಾಡ್ತಾರೆ. ಅಪ್ರೂವಲ್ ಹಾಕಿದ್ದಾರೆ, ಬರೋ ತನಕ
ರಾತ್ರಿ ಏಳು ಗಂಟೆ ಮಾಡ್ತೀರಾ? ಏಳು ಗಂಟೆ ಗಂಟೆ ಕಾಯ್ಕ ಕೂತ್ಕೊಳ್ಳೋದಾ?
ತಕ್ಷಣ ಕೊಟ್ಟು ಕಳಿಸಿ ನಮ್ಗೇನು.
ಎಷ್ಟು ಹೊತ್ತು ತನಕ ಅದನ್ನ ಹೇಳಿ. ಬೆಳಗ್ಗೆ ಅರ್ಧ ಗಂಟೆ ಒನ್ ಅವರ್ ಅಂತ ನೀವು ಹೇಳಿದ್ ನಮಗೆ ಶುಕ್ರವಾರ.
ಮೇಡಮ್, ಹೌದು, ಇಲ್ಲ ಅಂತ ಹೇಳ್ತಾರೆ.
ಶುಕ್ರವಾರ ಏನಂದ್ರಿ ನೀವು?
ಇಲ್ಲ ಅಂತ ಹೇಳ್ತಿಲ್ವಾ?
ಮತ್ತೆ ಪ್ಲೆಡ್ಜ್ ಮಾಡಿ ಅರ್ಧ ಗಂಟೆಲಿ ಕೊಡ್ತೀನಿ ಅಂದ್ರಿ, ಕೊಟ್ರಾ ನೀವು?
ಹ್ಞೂ, ಮತ್ತೆ ನಾವು ಮಡ್ಗಲ್ಲ ಅಂತ ಹೇಳಿದ್ವಿ ತಾನೆ? ಅವರೇ
ನಾನು ದುಡ್ಡು ಕೊಡ್ರಿ ಹೋಯ್ತೀನಿ, ದುಡ್ಡು ಕೊಡಿ ಇಲ್ಲ ಒಡವೆ ಕೊಡಿ ಹೋಯ್ತೀವಿ, ಎರಡು ನಿಮ್ಗೆ ಕೊಟ್ಬಿಟ್ಟು ನಮ್ಗೇನು ಹೋಗಕ್ಕೆ ಗುಚ್ಚನಾಯಿ ಕಚ್ಚೋಯ್ತಾ?
ಮತ್ತೆ ಅದನ್ನೇ ನಾವು
ಅಪ್ರೂವಲ್ ಕೊಟ್ರಾದ್ರೆ ಮತ್ತೆ
ದುಡ್ಡು ಅಕೌಂಟ್ಗೆ ಬೆಚ್ಚಗೆ ಹಾಕಿಸ್ಕೊಬಿಟ್ಟು ಒಡವೆ ಕೊಡ್ದೆ ನಾಟ್ಕಾಡ್ಬೇಡಿ ನೀವುಗಳು.
ವೆಯ್ಟ್ ಮಾಡಕ್ಕೆ ಹೇಳಿ. ಸುಮ್ಮನೆ ಕಿರ್ಚಾಡಿದ್ರೆ ಏನು ಪ್ರಯೋಜನ ಇಲ್ಲ. ಬರೀ ಮೆಂಟಾಲಿಟಿ ಆಡೋದು.
ಏನು ಮೆಂಟಾಲಿಟಿ? ಏನು ಮೆಂಟಾಲಿಟಿ? ನೀವು ಸರಿಯಾಗಿ ಇಟ್ಕೊಂಡು ಮೆಂಟಾಲಿಟಿ ಕೆಲಸ ಮಾಡಿ ನೀವು.
ಮೇಡಮ್, ನಿಮ್ಗೆ ನಾನು ಮಾತಾಡ್ತಾ ಇಲ್ಲ, ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗಲ್ಲ.
ಏನು ಅರ್ಥ ಆಗಲ್ಲ? ಏನು ನೀವು ಮಾಡ್ತೀರಾ ನಮ್ಗೆ ಅರ್ಥ ಆಯ್ತಾ ಇದೆ, ನೀವು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ ಕೆಲಸಗಳನ್ನ ಅಂತ.
ಎಲ್ರ ಮೆಂಟಾಲಿಟಿನೂ ಹಾಳಾಗುತ್ತೆ ನೀವು ಈ ತರ ಕಿರ್ಚಾಡ್ತಿದ್ರೆ.
ನೋಡಿ ಸರ್, ಬಂದಾಯ್ತಾ ಏನು?
ಯಾ
ಎಲ್ರಿಗೂ ಅಷ್ಟೇ.
ಸರ್, ಇಷ್ಟು ಪ್ರಾಬ್ಲಮ್ ಐತೆ ಅಂತ ಶುಕ್ರವಾರನೇ ಹೇಳ್ಬೇಕಿತ್ತಲ್ವ ನೀವು ನಮಗೆ?
ಶುಕ್ರವಾರ ಹೇಳ್ದೆ ಏನಕ್ಕೆ ಈಗ ತಪ್ಪು ಕೆಲಸ ಮಾಡಿದ್ರಿ ನೀವು? ಅರ್ಧ ಗಂಟೆಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನಾನು ನಾಯಿ ಥರ ಕಾಯಿಸಿ ಕುಡ್ಸಿದ್ದೀರಲ್ಲ, ಒಡವೆನೂ ಕೊಡದೆ ದುಡ್ಡು ಕೊಡ್ದೇನೆ, ದುಡ್ಡು ಹಾಕಿಸ್ಕೊಂಡೆ ಅಕೌಂಟಿಗೆ.
ಇಲ್ಲೇ ಇರ್ತೀನಿ ಮಾಡಿ. ನನಗೆ ಅಲ್ಲಿ ಹೋಗಕ್ಕೆ ಇನ್ನೇನು ಡೈರೆಕ್ಟ್.